Hi hello guys, welcome back to our YouTube channel. ಈ ಒಂದು ವಿಡಿಯೋ ಬಂದುಬಿಟ್ಟು ಡಿ ಮಾರ್ಟಲ್ಲಿ ಕೆಲಸ ಹುಡುಕ್ತಾ ಇರೋರಿಗೆ. ಸೊ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಮರ್ದಿರಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಗೊಂದಲ ಇರುತ್ತೆ ಡಿ ಮಾರ್ಟಲ್ಲಿ ಹೇಗೆ ಜಾಯ್ನ್ ಆಗೋದು ಅಂತ. ಈ ವಿಡಿಯೋ ಅಂಥವ್ರಿಗೋಸ್ಕರ ಮಾತ್ರ. ಸೊ ಇದು ಯಾವುದೇ ಪೇಯ್ಡ್ ಪ್ರಮೋಷನ್ ಆಗಿರಲ್ಲ. ಸೊ ಈ ವಿಡಿಯೋಲಿ ಡಿ ಮಾರ್ಟಲ್ಲಿ ಹೇಗೆ ಜಾಯ್ನ್ ಆಗೋದು ಅಂತ ತಿಳಿಸ್ಕೊಡ್ತೀನಿ ನಾನು ನಿಮಗೆ. ನಿಮಗೇನಾದರೂ ಡಿ ಮಾರ್ಟಲ್ಲಿ ಜಾಯ್ನ್ ಆಗೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಸ್ಟೋರಿಗೆ ವಿಸಿಟ್ ಮಾಡಿ ಪರ್ಚೇಸ್ ಆಫೀಸರ್ನ ಮೀಟ್ ಮಾಡಬೇಕಾಗುತ್ತೆ ನೀವು. ಮಿನಿಮಮ್ ಕ್ವಾಲಿಫಿಕೇಷನ್ ಬಂದುಬಿಟ್ಟು ಎಸ್ ಎಸ್ ಎಲ್ ಸಿ ಆಗಿರಬೇಕು. ಜಾಯಿನ್ ಆಗೋಕ್ಕೆ ಬೇಕಾಗಿರೋಂಥ ಡಾಕ್ಯುಮೆಂಟ್ಸ್ಗಳಂದರೆ ಆಧಾರ್, ಪ್ಯಾನ್, ಬ್ಯಾಂಕ್ ಪಾಸ್ಬುಕ್ ಮತ್ತು ನಿಮ್ಮದು ಎಜುಕೇಷನ್ ಸರ್ಟಿಫಿಕೇಟ್ಸ್. ಇಷ್ಟು ಡಾಕ್ಯುಮೆಂಟ್ ಇದ್ದರೆ ಸಾಕು, ನೀವು ಡಿ ಮಾರ್ಟಲ್ಲಿ ಆರಾಮಾಗಿ ಜಾಯಿನ್ ಆಗ್ಬೋದು. ಸೊ ಡಿ ಮಾರ್ಟಲ್ಲಿ ನಿಮ್ಮ ಸ್ಯಾಲ್ರಿ ಹೇಗಿರುತ್ತೆ ಅಂದರೆ ತರ್ಟೀನ್ ತೌಸಂಡಿಂದ ಏಯ್ಟೀನ್ ತೌಸಂಡ್ವರೆಗೂ ಇರುತ್ತೆ ಸರ್. ಇನ್ನು ಡಿ ಮಾರ್ಟಲ್ಲಿ ಕೆಲಸ ಏನೇನಪ್ಪ ಇರುತ್ತೆ ಅಂದರೆ ಬಿಲ್ಲಿಂಗ್ ಇರುತ್ತೆ, ಸ್ಟ್ಯಾಕಿಂಗ್ ಇರುತ್ತೆ, ಫ್ಲೋರ್ ಮೇಂಟೆನೆನ್ಸ್ ಇರುತ್ತೆ, ಲೋಡಿಂಗ್ ಅನ್ಲೋಡಿಂಗ್ ಇರುತ್ತೆ, ಬ್ಯಾಕ್ ಆಫೀಸ್ ಇರುತ್ತೆ, ಕಸ್ಟಮರ್ ಸರ್ವಿಸ್ ಡೆಸ್ಕ್ ಇರುತ್ತೆ, ಎಸ್ ಆರ್ ಟಿ ಅಂತ ಇರುತ್ತೆ. ಸೊ ಇನ್ನೂ ನಿಮಗೇನಾದರೂ ಡೌಟ್ಸ್ ಇದ್ದರೆ ಹತ್ತಿರ ಇರೋ ಡಿ ಮಾರ್ಟ್ಗೆ ವಿಸಿಟ್ ಮಾಡಿ. ಸೊ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನೀವೇನಾದರೂ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಮರ್ದಿರಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವರ್ಕ್ ರಿಲೇಟೆಡ್ ಇದೇ ಥರ ವೀಡಿಯೋಸ್ ಬರ್ತಾ ಇರ್ತವೆ ಚಾನೆಲ್.